ಎಲ್ರಿಗೂ ನಮಸ್ಕಾರ, welcome back to my channel. ನಾನಿವತ್ತು ಬಾಳೆಹಣ್ಣಿನ ಬಗ್ಗೆ ಒಂದು ಮುಖ್ಯವಾದ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ಈ ಬಾಳೆಹಣ್ಣನ್ನು ತಿನ್ನೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದ್ದಾವೆ. ನಿಮಗೆ ಗೊತ್ತು, ಹೊಟ್ಟೆ ಹಸಿವಾದ ತಕ್ಷಣ ನಾವು ಮೊದಲು ನೆನೆಸ್ಕೊಳ್ಳೋದು ಬಾಳೆಹಣ್ಣನ್ನೇ. ಬಾಳೆಹಣ್ಣನ್ನು ತಿನ್ನದೇ ಇರೋರು ಯಾರಿಲ್ಲ. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರವರೆಗೂ ಬಾಳೆಹಣ್ಣು ತಿಂತಾನೆ ಇರ್ತಾರೆ. ಮನೆಯಲ್ಲಿ ಜಾಸ್ತಿ ಸ್ಟಾಕ್ ಇರೋದು ಈ ಬನಾನಾನೇ. ಸೊ ಚಿಕ್ಕ ಮಕ್ಕಳಿಗೂ ತುಂಬ ತಿನ್ನಿಸೋದಕ್ಕೆ ಈಸಿ, ಅವ್ರ ಕೈಲಿ ಇಟ್ಕೊಂಡು ಚೆನ್ನಾಗಿ ತಿಂತಾರೆ ಅಂತ ಹೇಳ್ಬಿಟ್ಟು ಬಾಳೆಹಣ್ಣನ್ನು ತಿನ್ನಿಸ್ತಾ ಇರ್ತೀವಿ. ಇದರಿಂದ ಏನೂ ತೊಂದರೆ ಇಲ್ಲ. ಆದರೆ ಇದನ್ನು ತಿಂದ ತಕ್ಷಣ ದ ಹೊಟ್ಟೆ ಫುಲ್ಲಾದಂಗೆ ಅನಿಸುತ್ತೆ. ಆ ಹೊಟ್ಟೆ ಫುಲ್ಲಾದಂಗೆ ಅನಿಸಿದಾಗ ಏನು ಮಾಡ್ತೀವಿ ನಾವು? ನೀರು ಕುಡಿತೀವಿ. ಸೊ ಚಿಕ್ಕ ಮಕ್ಕಳಾದ್ರೂ ಅಷ್ಟೇ, ನೀವು ಗಮನಿಸಿ, ಬಾಳೆಹಣ್ಣು ತಿಂದ ತಕ್ಷಣ ನೀರು ಕೇಳ್ತಾರೆ. ಸೊ ನಾವು ನೀರು ಕೊಟ್ಬಿಡ್ತೀವಿ. ಆ ತಪ್ಪನ್ನು ಖಂಡಿತ ಮಾಡೋಕ್ಕೆ ಹೋಗಬೇಡಿ. ಇದರಿಂದ ಏನು ತೊಂದರೆ ಆಗುತ್ತೆ ಅಂದರೆ, ಬಾಳೆಹಣ್ಣು ತಿಂದ ತಕ್ಷಣ ನಾವು ನೀರು ಕುಡಿಯೋದ್ರಿಂದ ಕಫ ಆಗುತ್ತೆ. ಸೊ ಕಫ ತುಂಬಾ ನಮಗೆ ದೊಡ್ಡವರಿಗೆ ಬಿಟ್ಟಾಕಿ ಚಿಕ್ಕ ಮಕ್ಕಳಿಗೆ ತುಂಬ ಅಂದರೆ ತುಂಬ ಎಫೆಕ್ಟ್ ಆಗುತ್ತೆ, ಮತ್ತು ಹಾಸ್ಪಿಟಲೈಸ್ ಆಗ್ತಾರೆ. ಸೊ ಅದರಿಂದ ನಾವು ಇದು ಚಿಕ್ಕ ವಿಷಯ, ಬಟ್ ನಮಗಿದು ಗೊತ್ತಿರೋದಿಲ್ಲ. ನೀವು ಅಂದ್ಕೊತಿರ್ತೀರ, ಏನು ತಿಂದಿಲ್ಲ, ಅಂಗಡಿ ಐಟಮ್ಸ್ ಏನೂ ತಿಂದಿಲ್ಲ, ಶೀತ ಆಗಿಲ್ಲ, ಆದರೂ ಕಫ ಆಗ್ತಿದೆಯಲ್ಲ, ಆ ಮಲಗಿದಾಗ ಎದೆಯಲ್ಲಿ ಗುರುಗುರನ್ನೋ ಸೌಂಡ್ ಕೇಳಿಸ್ತಾ ಇರುತ್ತೆ. ಸೊ ಈ ಥರ ಎಲ್ಲ ಪ್ರಾಬ್ಲಮ್ ಆಗ್ತಿದೆ ಅಂದರೆ ನೀವು ಗಮನಿಸಿ, ಬಾಳೆಹಣ್ಣು ತಿಂದ ತಕ್ಷಣ ಮಕ್ಕಳು ನೀರು ಕುಡಿತಾ ಇರ್ತಾರೆ. ಅದು ಸಾಮಾನ್ಯ. ನಾವು ಕೂಡ ಬಾಳೆಹಣ್ಣು ತಿಂದ ತಕ್ಷಣ ನೀರು ಕೇಳೇ ಕೇಳ್ತೀವಿ, ನೀರು ಕುಡಿತೀವಿ. ಸೊ ಅದನ್ನು ಅವಾಯ್ಡ್ ಮಾಡಿ, ತಿನ್ನೋಕ್ಕೂ ಮುಂಚೆನೇ ನೀರು ಕುಡಿದ್ಬಿಟ್ಟು ಬಾಳೆಹಣ್ಣನ್ನು ತಿನ್ನಿ. ತಿಂದು ಒಂದು ಟ್ವೆಂಟಿ ಮಿನಿಟ್ಸ್ ಆದರೂ ಗ್ಯಾಪ್ ಕೊಟ್ಟು ಆಮೇಲೆ ನಾವು ನೀರನ್ನು ಕುಡಿಬೇಕು. ನಾವು ಬಾಳೆಹಣ್ಣು ತಿಂದ ತಕ್ಷಣ ನೀರು ಕುಡಿದ್ರೆ ಖಂಡಿತವಾಗ್ಲೂ ಕಫ ಆಗುತ್ತೆ. ಕೆಲವರಿಗೆ ರೀಸನ್ನೇ ಇಲ್ಲದೆ ಕಫ ಆಗಿರುತ್ತೆ. ಸೊ ನೀವು ಯೋಚನೆ ಮಾಡಬೇಕು, ಬನಾನಾನ ಇಷ್ಟಪಟ್ಟು ತಿಂತಿರ್ತೀರಾ, ತಿಂದಾದಮೇಲೆ ನೀವು ಈ ತಪ್ಪನ್ನು ಮಾಡ್ತಿರ್ತೀರ, ನೀರು ಕುಡಿಯೋದನ್ನು. So don't drink water after eating banana. Okay, so ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸದಾಗಿ ನನ್ನ ಚಾನಲ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ, ಓಲ್ಡ್ ವೀಡಿಯೋಸ್ ಎಲ್ಲ ನೋಡಿ. So thank you so much ವೀಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ.